ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ದಿನ ಕುರುಕುಂದ ಗ್ರಾಮದಲ್ಲಿ ಬಸವ ಬಳಗ ಕುರುಕುಂದ ವತಿಯಿಂದ ಪಗಡದಿನ್ನಿ ಕುಟುಂಬದವರು ಆಯೋಜಿಸಿರ್ತಕ್ಕಂತಹ ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉಚಿತ ಔಷಧಿ ವಿತರಣಾ ಶಿಬಿರ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವೈದ್ಯರಿಂದ ಮತ್ತು ಬಸವಪರ ಸಂಘಟನೆಯ ಎಲ್ಲ ಪ್ರಮುಖರಿಗೆ ಆತ್ಮೀಯವಾದಂತಹ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ ಸಲ್ಲಿಸುತ್ತಾ ಈಗ ನಾವು ರಕ್ತದಾನ ಶಿಬಿರದಲ್ಲಿ ಇದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಶರಣರು ಕಾಯಕ ದಾಸೋಹ ತತ್ವವನ್ನ ಹೆಚ್ಚಿಗೆ ಒತ್ತು ಕೊಟ್ಟು ಹೇಳಿರುವಂತದ್ದನ್ನ ನಾವು ಕಾಣ್ತೀವಿ. ದಾಸೋಹ ಅಂತಂದ್ರೆ ಅದು ಕೇವಲ ಅನ್ನ ದಾಸೋಹ ಅಷ್ಟೇ ಅಲ್ಲ, ಅದರ ಜೊತೆಗೆ ಎಲ್ಲಾ ರೀತಿಯ ದಾನಗಳು ಕೂಡ ದಾಸೋಹದ ಪರಿಕಲ್ಪನೆಯನ್ನ ಕಂಡುಕೊಂಡಿರ್ತಕ್ಕಂಥದ್ದು. ದೇವರ ದಾಸಿಮಯ್ಯನವರ ಒಂದು ಕಡೆ ಹೇಳ್ತಾರೆ, ಆದ್ಯ ವಚನಕಾರ ಎಂದು ಕರೆಸಿಕೊಂಡಿರ್ತಕ್ಕಂಥ ದೇವರ ದಾಸಿಮಯ್ಯನವರು, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ ಅಂತ ಹೇಳ್ತಾ ಮುಂದುವರೆದು ಮತ್ತೊಂದು ವಚನದಲ್ಲಿ ಹೇಳ್ತಾರೆ. ಏನಂತಂದ್ರೆ, ಈ ಎಲ್ಲಾ ದಾನಗಳನ್ನ ನೀಡಿರುವಂತಹ ಆ ಸೃಷ್ಟಿಕರ್ತನಿಗೆ ಹೇಳ್ತಾರೆ ಏನಂತ ಈ ರೀತಿಯಾಗಿ, ನೀನೀಶನಿಗೆ ದಾನ ನೀಡುವ ಮಾನೀಶನಿಗಿಂತ ನೀನೀಶ ಶ್ರೇಷ್ಠ. ಹಾಗಾಗಿ ಮಾನೀಶನಿಗೆ ಶರಣೆಂಬುದೇ ನೀನೀಶನಿಗೆ ಶರಣೆಂಬೆ ಅನ್ನುವಂಥ ಮಾತನ್ನು ಕೂಡ ದಾಸಿಮಯ್ಯನವರು ಹೇಳ್ತಾರೆ. ಇವತ್ತು ಪ್ರಕೃತಿ ನಮ್ಗೆ ಏನೆಲ್ಲ ಉಚಿತವಾದಂಥದ್ದನ್ನ ಕೊಟ್ಟಿದೆ. ಏನು ಉಚಿತವಾಗಿ ಕೊಟ್ಟಿದೆ? ಗಾಳಿ, ಆಹಾರ, ಬೆಳಕು, ನೀರು, ಎತ್ತು, ಬಿತ್ತು, ಮಳೆ, ಬೆಳೆ, ಇಳೆ ಎಲ್ಲವೂ ಕೂಡ ದೇವರ ದಾನಗಳು.
ಫೋಟೋ ತೆಗುವಲ್ಲಿ
ಈ ದೇವರ ದಾನಗಳನ್ನ ನಾವು ಏನ್ ಮಾಡಿದ್ದೀವಿ? ಉಪಯೋಗ ಮಾಡಿಕೊಂಡು ಒಂದಿಷ್ಟು ದಾನ ಮಾಡಬೇಕಾಗಿದೆ ಅಥವಾ ದಾಸೋಹ ಮಾಡಬೇಕಾಗಿದೆ. ಆ ದಾಸೋಹ ಇವತ್ತು ಈ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡುವ ಮೂಲಕವಾಗಿ ಇದು ಕೂಡ ಒಂದು ದಾಸೋಹ. ಈ ಸಂದರ್ಭದಲ್ಲಿ ವೀರನಗೌಡರು, ಸಣ್ಣಗೌಡರು ಬಸವಪುರ ಹಾಗೂ ಶರಣಯ್ಯ ಸ್ವಾಮಿಗಳು ಕುರುಕುಂದ ಇವರು ಈಗಿಲ್ಲಿ ರಕ್ತದಾನವನ್ನ
ಶರಣಯ್ಯ ಶರಣಯ್ಯ ಕುರುಕುಂದ.
ತೆಗಿಯಲಿ ಮಾಡ್ಕೊಂಡು ನಿಂತು ಆಗಲ್ಲ.
ಮಾಡ್ತಾ ಇದ್ದಾರೆ. ಇಂಥ ಒಂದು ಪ್ರೇರಣೆ ಎಲ್ಲ ಒಂದು ಆ ಒಂದು ಶ್ರಮಿಕ ವರ್ಗಕ್ಕೆ, ಬಡವರಿಗೆ ಮತ್ತು ದುರ್ಬಲರಿಗೆ ಉಪಯೋಗ ಆಗಲಿ ಅನ್ನುವಂಥ ನಿಟ್ಟಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ವೀರಗೌಡ ಸಣ್ಣಗೌಡರಿಗೆ ಮತ್ತು ಶರಣಯ್ಯ ಸ್ವಾಮಿಗಳಿಗೆ ಈ ಒಂದು ಶಿಬಿರದ ಪರವಾಗಿ, ಆಯೋಜಕರ ಪರವಾಗಿ, ಪಗಡದಿನ್ನಿ ಕುಟುಂಬದವರ ಪರವಾಗಿ ಮತ್ತು ಈ ಒಂದು ಕುರುಕುಂದ ಗ್ರಾಮದ ಎಲ್ಲ ಬಸವ ಬಳಗದವರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನ್ನ ಮುಕ್ತಾಯಗೊಳಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.